ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜಯ್ಯನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ನಿಮ್ಮ ದೇಹದಲ್ಲಿ ಹೇರ್ಪೇರಾಗಿದ್ದರೆ, ಹಾರ್ಮೋನ್ಸಿಂದ ಆಗಿ ನಿಮ್ಮ ಹೇರ್ಪೇರಾಗಿತ್ತಪ್ಪ ಅಂದ್ರೆ, ನಿಮ್ಮ ದೇಹ ಅಗದಿ ಹಾರ್ಮೋನ್ ಯುಕ್ತವಾಗಿ ಮತ್ತು ಎಲ್ಲ ಥರದ ಸಮತೋಲನವನ್ನು ಕಾಪಾಡಿಕೊಳ್ಳಲು, ದೇಹದ ಸಮತೋಲನವನ್ನು ಕಾಪಾಡಿಕೊಳ್ಳಲು ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಯಾವುದೇ ಕಾಯಿಲೆ ಬರಲಿ, ಅದನ್ನು ರೆಸಿಸ್ಟೆಂಟ್ ಪವರ್, ಇಮ್ಯುನಿಟಿ ಪವರ್ ಅಂತಾರಲ್ಲ, ಅದು ಬೆಳೆಯೋಕೆ ಒಂದು ಅದ್ಭುತವಾದಂಥ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ, ಈ ಹಾರ್ಮೋನ್ಸ್ ವ್ಯತ್ಯಯದಿಂದ ಹೆಚ್ಚು ಕಡಿಮೆ ಆಗೋದ್ರಿಂದ, ಹಾರ್ಮೋನ್ಸ್ ದೇಹದಿಂದ ಹಾರ್ಮೋನ್ಸು ಹೆಚ್ಚು ಕಡಿಮೆ ಆಗೋದ್ರಿಂದ ಕೆಲವು ಹೆಣ್ಮಕ್ಳಿಗೆ ಇವು ಅಪ್ಪರ್ ಲಿಪ್ ಕೂದಲೆಲ್ಲ ಬರ್ತಾವು, ಇಲ್ಲಿ ಬಂದಿರ್ತಾವು, ಏನ್ರಿ ಇಲ್ಲಿ ಬರ್ತಾವು, ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ ಆಕ್ಕೈತೆ ಅದು. ಅದಕ್ಕೊಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ಅಂತ ಹೇಳೀನಿ, ಅಂತ ಹೇಳ್ತೀನಿ ನಾ ಈಗ. ಏನಪ್ಪ ಅಂದ್ರೆ ಅಗದಿ ಸರಳ ಐತಿ ಅದು. ಹೇಳಿದ ಕೂಡ ಏ ಎಷ್ಟು ಸರಳ ಐತಿ ಅಲ್ರಿ ಅಂತ ಹೇಳ್ತೀರಿ ನೀವು ಅಂಥದ್ದು. ಏನು ರೀ, ಮೆಣಸಿನ ಬೀಜ, ಅಗಸಿ ಬೀಜ, ಮೆಣಸಿನ ಬೀಜ ಅಂತೀವಿ ನಾನು, ಅಗಸಿ ಬೀಜ, ಅಗಸಿ ಬೀಜ ನೋಡಿರಲ್ಲ, ಅಗಸಿ ತಿಂತಿ ಚಟ್ನಿ ಮಾಡ್ಕೊಂಡು ತಿಂತೀರಿ, ಹುರಿದು ಫ್ರೈ ಮಾಡಿ ಚಟ್ನಿ ಮಾಡಿ ತಿಂತೀರಿ. ಅದು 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 ಅದ್ಭುತವಾದಂಥ ಔಷಧ ಅದು. ಏನು ರೀ, ಆ ನಂತರ ಮೆಂತ್ಯಕಾಳು, ಮೆಂತ್ಯಕಾಳು ನೋಡಿರಿ, ಮೆಂತ್ಯ ಸೊಪ್ಪು ತಿಂತೀರಲ್ಲ, ಅದನ್ನು ಕಾಳು ಬೀಜ ಬೀಜ ಬೆಳೀತಾರೆ, ಅದು ಬೀಜನ ಮೆಂತ್ಯಕಾಳು ಆಗುತ್ತದು. ಏನು ರೀ, ಅದಕ್ಕೆ ನಂತರ ಕಪ್ಪು ಎಳ್ಳು, ಕರಿ ಎಳ್ಳು ಅಂತಾರಲ್ಲ, ಕರಿ ಎಳ್ಳು, ಅದನ್ನು ತೊಗೋಬೇಕು. ಸಮ ಪ್ರಮಾಣ ತೊಗೋಬೇಕು, ಇವು ಮೂರನ್ನು ಸಮ ಪ್ರಮಾಣ. ನೀವು ಟೆಸ್ಟ್ ಮಾಡ್ಬೇಕನ್ನ, ನನ್ನನ್ನು ಟೆಸ್ಟ್ ಮಾಡ್ಬೇಕನ್ನಂಗಿದ್ರೆ ಅಥವಾ ಈ ಟೆಸ್ಟ್ ಮಾಡ್ಬೇಕನ್ನಂಗಿದ್ರೆ ಒಂದು 100 ಗ್ರಾಮ್ ತೊಗೋರಿ. 100-100 ಗ್ರಾಮ್ ತೊಗೊಂಡ್ರು 300 ಗ್ರಾಮ್ ಆಗುತ್ತೆ, ಹೌದಾ? 300 ಗ್ರಾಮ್ ಮಾಡಿ ಬಿಸಿಲಿಗೆ ಒಣಗಿಸ್ಬೇಕು. ನರ ಬಿಸಿಲಾಗ ಹಾಕಿ ತೊಗೊಂಡು ಒಣಗಿಸಿದ್ರು ಅಡ್ಡಿ ಇಲ್ಲ. ಏನು ರೀ, ಬಿಸಿಲಾಗ ಹಾಕಿ ಒಣಗಿಸಿ ಅಗದಿ ಡ್ರೈ ಮಾಡಿ ಅದು ಪೌಡರ್ ಮಾಡ್ಕೋಬೇಕು. ಮೂರು ಮೂರು ಬೇರೆ ಬೇರೆ ವಸ್ತ್ರಗಳ ಚೂರ್ಣ ಮಾಡಿಕೊಂಡ್ರಂತೂ ಅದ್ಭುತವಾಗಿ ಕೆಲಸ ಮಾಡ್ತಾರೆ. ವಸ್ತ್ರಗಳ ಚೂರ್ಣ ಮಾಡಬೇಕು, ಮೂರೂ ಬೇರೆ ಬೇರೆನ ಗ್ರೈಂಡ್ ಮಾಡಿ ಮಿಕ್ಸಿ ಮಾಡಿದ್ರೆ ಭಾಳ ಅದ್ಭುತವಾಗಿ ಪರಿಣಾಮ ಕೊಡ್ತೈತೆ ನಿಮ್ಗೆ. ಆ ಥರ ಮಾಡಿ ಏನು ರೀ ಒಂದು ಡಬ್ಬ್ಯಾಗ ಹಾಕಿ ಇಟ್ಕೋರಿ. ಆ ನಂತರ ಅದನ್ನು ಸೇವನೆ ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಇದನ್ನು 2 ಚಮಚ ತೊಗೋಬೇಕು, 2 ಟೇಬಲ್ ಸ್ಪೂನು, 2 ಟೇಬಲ್ ಸ್ಪೂನು, 1 ಗ್ಲಾಸ್ ನೀರು, ಉಗುರು ಬೆಚ್ಚಗೆ ನೀರು, ಸ್ವಲ್ಪ ನಿಮ್ಗೆ ಕುಡಿಯೋಕೆ ಹಾಕಿರ್ಬೇಕು ಅಂಥದ್ದು ಉಗುರು ಬೆಚ್ಚಗೆ ನೀರಿನಾಗ ಈ 2 ಚಮಚ ಈ ಪೌಡರ್ ಹಾಕೋರಿ. ಹಾಕ್ಕೊಂಡು ಈ ರಾತ್ರಿನೂ ಅಲ್ಲ, ಬೆಳಿಗ್ಗೆ ಖಾಲಿ ಹೊಟ್ಟೆಗೂ ಅಲ್ಲ, ಏನು ರೀ ಸಾಯಂಕಾಲ ಈ ಸ್ನ್ಯಾಕ್ಸ್ ಮಾಡೋ ಟೈಮ್ ಅಂತಾರಲ್ಲ, ಆ 4-5 ಗಂಟೆ, 5, 5:30, 6 ಗಂಟೆ ಆಗಲಿ, 6ರೊಳಗೆ ಇದನ್ನು ಸೇವನೆ ಮಾಡಬೇಕು. 1 ಗ್ಲಾಸ್ ನೀರು, ಇದು ಚೂರ್ಣ, ಚೂರ್ಣ ಮೀನ್ಸ್ ಪೌಡರ್, ವಸ್ತ್ರಗಳ ಚೂರ್ಣ ಮಾಡ್ಕೋಬೇಕು. ಅಂದ್ರೆ ಏನು, ಅಗದಿ ನೈಸ್ ಪೌಡರ್ ಮಾಡ್ಕೋಬೇಕಂತ. ಏನು ರೀ ಏನೇನು ಅಗಸಿ ಬೀಜ ಒಂದನೇದ್ದು, ಎರಡನೇದ್ದು ಮೆಂತ್ಯಕಾಳು ಬೀಜ ಎರಡು, ಮೂರನೇದ್ದು ಕಪ್ಪು ಎಳ್ಳು, ಕರಿ ಎಳ್ಳು ಅಂತೀವಲ್ಲ ಅದು, ಇವು ಮೂರು ಸಮ ಪ್ರಮಾಣ ತೊಗೊಂಡು ಚೂರ್ಣ ಮಾಡಬೇಕು. ಚೂರ್ಣ ಮಾಡಿ ಇದನ್ನು 1 ಗ್ಲಾಸ್ ನೀರಿನ್ಯಾಗ, ಉಗುರು ಬೆಚ್ಚ ನೀರಿನ್ಯಾಗ 2 ಚಮಚ, 2 ಟೇಬಲ್ ಸ್ಪೂನ್ ಈ ಪೌಡರ್ ಹಾಕ್ಕೊಂಡು ಸೇವನೆ ಮಾಡಬೇಕು. ಯಾವಾಗ? ಸಾಯಂಕಾಲ 5 ಗಂಟೆ, ಮ್ಯಾಕ್ಸಿಮಮ್ 4ರಿಂದ 5 ಗಂಟೆ, ಅದು 6 ಗಂಟೆ ಅನ್ರಿ, 6 ಗಂಟೆ, 4ರಿಂದ 6 ಗಂಟೆ ಒಳಗೆ ಸೇವನೆ ಮಾಡಬೇಕು. ಈ ಥರ ಮಾಡ್ತಾ ಬಂದ್ರಿ ಅಂದ್ರೆ ನೀವು ಏನು ರೀ ನಿಮ್ಮಲ್ಲಿ ಇರುವಂಥ ಎಲ್ಲ ರೀತಿಯ harmonces immbalence ಆಗಿದ್ದು ಅಂದ್ರೆ ಅವು ಬ್ಯಾಲೆನ್ಸ್ ಆಕ್ಕವು, ಬ್ಯಾಲೆನ್ಸ್ ಆಕ್ಕವು. ಬಾಡಿ ಫುಲ್ ರೆಸಿಸ್ಟೆಂಟ್ ಪವರ್ ಆಗತ್ತೆ. ಇಮ್ಯುನಿಟಿ ಶಕ್ತಿ ಅಂತಾರಲ್ಲ, ದೇಹದ ಇಮ್ಯುನಿಟಿ ಶಕ್ತಿ ಅದು ಜಾಸ್ತಿ ಆಗತ್ತೆ. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡ್ಯಾರ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜಾರ ಕಳಿಸ್ರಿ. ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಅತ್ಯಂತದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.